ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಅಂತ ನನ್ನನ್ನು ಗದಗ ಜಿಲ್ಲಾ ಅಧ್ಯಕ್ಷ ಆಗಿ ಘೋಷಣೆ ಮಾಡಿದ ನಂತರ ಇದು ಮೊಟ್ಟ ಮೊದಲೇ ಪ್ರೆಸ್ ಮೀಟು. ಉದ್ದೇಶ ಏನಿಲ್ಲ, ಬೆಂಗಳೂರು ಚಲೋ ಒಂದು ರ್ಯಾಲಿ ಮಾಡ್ತಾ ಇದ್ದೀವಿ. ಏನು ಅಲ್ಪಸಂಖ್ಯಾತರದ ಒಂದು ಬೇಡಿಕೆ ಇದೆ, ಏನು 2B reservation ಜೊತೆಗೆ ಚೆಲ್ಲಾಟ ಮಾಡಿದ್ದಾರೆ ಅಂತ ಒಂದು ರಿಸರ್ವೇಷನ್ ಸಲುವಾಗಿ ವಾಪಸ್ ಅದನ್ನು ರಿಸ್ಟೋರ್ ಮಾಡಬೇಕು. ಏನು 4% ಇದೆ, ಆ 4% ಆಗ್ಬೇಕಂತೇಳಿ ವಾಪಸ್ ರಿಸ್ಟೋರ್ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀ ಜಬ್ಬಾರ್ ಅವರು ಮತ್ತು ಈ ಹಾಲಿ ಬಾಗಲಕೋಟೆ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸರ್ ಖವಾಸ್ ಸರ್ ಅವರು ಮತ್ತು ಮಾಜಿ ಅಧ್ಯಕ್ಷರು ವಕ್ಫ್ ಬೋರ್ಡು ಅವರು ಕೂಡ ಬಂದಿದ್ದಾರೆ. ಮತ್ತು ವೇದಿಕೆಯಲ್ಲಿ HK Mulla ಅವರು, ಜಾಫರ್ ಅವರು, ಅಡ್ವೊಕೇಟ್ ನಮ್ಮ SK Nadaf ಅವರು ಇದ್ದಾರೆ ಮತ್ತು ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಲ್ತಾಫ್ ಅವರು ಇದ್ದಾರೆ ಮತ್ತು ಇತರೆ ಇಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ಏನು ನಮ್ಮ 4% ಇದೆ ಅದನ್ನು 6%ಗೆ ರೈಸು, 8%ಗೆ ರೈಸ್ ಮಾಡಬೇಕಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿ ಮಾಡುತ್ತಾ ಮುಂದಿನ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಅಬ್ದುಲ್ ಜಬ್ಬಾರ್ ಅವರು ನೆರವೇರಿಸ್ಕೊಡ್ಬೇಕಂತೇಳಿ ವಿನಂತಿಸ್ತೇನೆ.
ಕರ್ನಾಟಕ ಮುಸ್ಲಿಂ ಯೂನಿಟಿ ಈ ರಾಜ್ಯದಲ್ಲಿ ಕಳೆದ 3 ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಇದರ ಉದ್ದೇಶ ಏನು ಅಂತಂದರೆ, ಈ ದೇಶದಲ್ಲಿ ಇರ್ತಕ್ಕಂಥ ಮುಸಲ್ಮಾನರಿಗೆ ಸಂವಿಧಾನಾತ್ಮಕವಾಗಿ ಏನು ಹಕ್ಕುಗಳು ಕೊಡಲಾಗ್ತಾ ಇದೆ, ಆ ಹಕ್ಕುಗಳು ಸರಿಯಾಗಿ ಸಿಗದೇ ಇದ್ದಾಗ ಅದರ ಪರ ನಿಂತು ಕೆಲಸ ಮಾಡಲಿಕ್ಕೆ ಈ ಒಂದು ಸಂಘಟನೆ ಕೆಲಸ ಮಾಡ್ತಾ ಇದೆ. ಜೊತೆಗೆ ಮುಸ್ಲಿಮರ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ, ರಾಜಕೀಯ ಉದ್ದೇಶಗಳಿಗೆ ನಮಗೇನು ಸರ್ಕಾರದಿಂದ ಅಡೆತಡೆಗಳು ಬಂದಾಗ ಅವು ಸಿಗದೇ ಇದ್ದಾಗ ಅದರ ಪರ ಧ್ವನಿ ಎತ್ತಿ ಹೋರಾಟ ಮಾಡುವ ಮೂಲಕ ಅದನ್ನು ಪಡೆದುಕೊಳ್ಳುವಂಥ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಳೆದ 3 ವರ್ಷಗಳ ಹಿಂದೆ ಈ ಒಂದು ಸಂಘಟನೆಯನ್ನು ನಾವು ಹುಟ್ಟುಹಾಕಿದ್ದೀವಿ. ಈಗಾಗಲೇ ಈ ಒಂದು ಸಂಘಟನೆ ಕರ್ನಾಟಕ ರಾಜ್ಯದ ಸಂಘ ಸಂಸ್ಥೆಗಳ ನೋಂದಣಿ ಕಾಯ್ದೆ 1960ರ ಅಡಿಯಲ್ಲಿ ನೋಂದಾಯಿಸಲಾಗಿದೆ.
ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಈ ಸಂಘಟನೆಯ ಶಾಖೆಗಳು ಇವತ್ತು ಕೆಲಸ ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ 14 ಜಿಲ್ಲೆಗಳಲ್ಲಿ ಈಗಾಗಲೇ ಸಮಿತಿಗಳು ರಚನೆಯಾಗಿವೆ. ಎಲ್ಲ ಜಿಲ್ಲೆಗಳಲ್ಲೂ ಅಧ್ಯಕ್ಷರನ್ನು ನೇಮಿಸಲಾಗಿದೆ. ಅವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಮಟ್ಟಗಳಲ್ಲಿ, ಹೋಬಳಿಗಳಲ್ಲಿ ಇದರ ಒಂದು ಶಾಖೆಗಳನ್ನು ಅವರು ಮಾಡಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಮೂಲವಾಗಿರ್ತಕ್ಕಂಥ ಸಮಸ್ಯೆ ಅಂತಂದರೆ 2B ಮೀಸಲಾತಿ. ಕಳೆದ BJPಯ ಸರ್ಕಾರ ಅಧಿಕಾರದ ಕೊನೆಯ ದಿನಗಳಲ್ಲಿ ನಮಗೆ ಈ ಹಿಂದೆ ಇರ್ತಕ್ಕಂಥ ಮುಸ್ಲಿಂ 2B ಮೀಸಲಾತಿಯನ್ನು ರದ್ದು ಮಾಡ್ತು. ರದ್ದು ಮಾಡುವುದರ ಮೂಲಕ ಆ ಮೀಸಲಾತಿಯನ್ನು ತೆಗೆದುಹಾಕ್ತು. ಮುಸ್ಲಿಮರಿಗೆ ಇರ್ತಕ್ಕಂಥ 4% ಮೀಸಲಾತಿಯನ್ನು ತೆಗೆದುಹಾಕ್ತು. ನಮ್ಮ ಕೆಲವೊಂದು ಸಂಘಟನೆಗಳು ಸುಪ್ರೀಂ ಕೋರ್ಟಿನ ಮೊರೆ ಹೋದಾಗ ಅದೇ ಜನ ಯಾರು BJPಯವರು ಆ 2B ಮೀಸಲಾತಿಯನ್ನು ತೆಗೆದುಹಾಕಿದ್ರು, ಅದೇ ಸರ್ಕಾರ ಅಫಿಡವಿಟ್ ಮೂಲಕ ನ್ಯಾಯಾಲಯದ ತೀರ್ಮಾನ ಆಗೋವರೆಗೂ ನಾವು ಅದನ್ನು ಟಚ್ ಮಾಡೋದಿಲ್ಲ ಅನ್ನುವಂಥ ಅಫಿಡವಿಟನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಆದರೆ ಈಗ ಸಮಸ್ಯೆ ಬಂದಿರೋದಲ್ಲಿ ನಾವು ಹೋರಾಟಕ್ಕೆ ಇಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ಇದು ನಮ್ಮ ಸರ್ಕಾರ, ನಮ್ಮ ಪಕ್ಷ, ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಮುಸ್ಲಿಂ ಸಮಾಜ 100% 100% ಮತ ಹಾಕಿ ಈ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೀವಿ. ಈ ಸರ್ಕಾರ ನಮಗಾಗಿ 16 ತಿಂಗಳಲ್ಲಿ ಮಾಡಿರೋದೇನು ಅನ್ನುವಂಥ ಪ್ರಶ್ನೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ನಮಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾನೆ. ಆಯಿತು, BJPಯವರೇ ರದ್ದು ಮಾಡಿದ್ರು, BJPಯವರೇ ಅಫಿಡೇವಿಟ್ ಕೊಟ್ಟರು, ಕಾಂಗ್ರೆಸ್ ಸರ್ಕಾರದ ಕೆಲಸ ಏನಪ್ಪಾ, ನಮಗಾಗಿ ಅವರು ಏನು ಮಾಡಿದ್ದಾರೆ ಅದನ್ನು ಪ್ರಶ್ನೆ ಮಾಡ್ರಿ ಎನ್ನುವಂಥ ಒಂದು ಮೂಲಭೂತ ಪ್ರಶ್ನೆಯನ್ನ ಎತ್ತಿ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಈ ಸರ್ಕಾರವನ್ನ ಕೇಳ್ತಾ ಇದ್ದೀವಿ, ನೀವು ಕ್ಯಾಬಿನೆಟ್ನಲ್ಲಿ BJPಯವರು ಮಾಡಿರ್ತಕ್ಕಂಥ ಏನು ನಿರ್ಧಾರ ಇದೆ, ಆ ನಿರ್ಧಾರವನ್ನು ಸೆಟ್ ಅಸೈಡ್ ಮಾಡಿದ್ದೀವಿ ಅಂತ ಹೇಳಿ ನೀವು ನಿಮ್ಮ ಕ್ಯಾಬಿನೆಟ್ನಲ್ಲಿ ಮಾಡ್ರಿ. ನಮ್ಮ ಮೂಲ ಪ್ರಶ್ನೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂಥ ಆಡಳಿತ ಪಕ್ಷ ಪ್ರತಿ ಗುರುವಾರ ನಡೆಯುವಂಥ ಕ್ಯಾಬಿನೆಟ್ಟಿನ ಸಭೆಯಲ್ಲಿ ಈ ವಿಷಯವನ್ನು ತಗೊಂಡು BJPಯವರು ಈ ಹಿಂದೆ ಮಾಡಿರ್ತಕ್ಕಂಥ ಕ್ಯಾಬಿನೆಟ್ ಡಿಸಿಷನ್ನನ್ನು ನಾವು ರದ್ದು ಮಾಡಿದ್ದೀವಿ, ತೆಗೆದು ಹಾಕಿದ್ದೀವಿ, ಸೆಟ್ ಅಸೈಡ್ ಮಾಡಿದ್ದೀವಿ, ಬದಲಾಗಿ ಯಥಾಸ್ಥಿತಿ ಮುಸ್ಲಿಮರ 4% ಮೀಸಲಾತಿಯನ್ನು ನಾವು ಮುಂದುವರಿಸಿದ್ದೇವೆ ಅನ್ನುವಂಥ ನಿರ್ಧಾರವನ್ನು ಪ್ರಕಟಿಸಬೇಕು. ಜೊತೆಗೆ ಪ್ರಕಟಿಸಿದಂಥ ನಿರ್ಧಾರವನ್ನು ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯ ಕರ್ನಾಟಕ ಮುಸ್ಲಿಂ ಯೂನಿಟಿ ಇವತ್ತು ಸರ್ಕಾರಕ್ಕೆ ಮಾಡ್ತದೆ.
ಇದರ ಜೊತೆಗೆ ಈ ರಾಜ್ಯದಲ್ಲಿ ಜಾತಿ ಜನಗಣತಿಯ ಆಧಾರದ ಮೇಲೆ ಮೀಸಲಾತಿಯನ್ನ ಪ್ರತಿ ಸರ್ಕಾರಗಳು ನಿರ್ಧಾರ ಮಾಡ್ತವೆ. ಈಗ ಇರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಈ ರಾಜ್ಯದಲ್ಲಿ ಅತ್ಯಂತ ಜಾಸ್ತಿ ಜನಸಂಖ್ಯೆ ಇರುವಂತಹ ಸಮುದಾಯ ಮುಸ್ಲಿಮರದ್ದು. ಶೇಕಡ ಅನ್ನೋದಕ್ಕಿಂತ 76 ಲಕ್ಷ ಮುಸಲ್ಮಾನರು ಈ ರಾಜ್ಯದಲ್ಲಿ ವಾಸಿಸ್ತಾರೆ. ಆ 76 ಲಕ್ಷ ಮುಸಲ್ಮಾನರಿಗೆ ಈಗಿರ್ತಕ್ಕಂಥ 4% ಮೀಸಲಾತಿ ನಮಗೆ ಸಾಕಾಗೋದಿಲ್ಲ. ನಮಗೆ ಅದನ್ನು ಹೆಚ್ಚುವರಿಯಾಗಿ 8% ಹೆಚ್ಚಿಸಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಈ ರಾಜ್ಯ ಸರ್ಕಾರವನ್ನು ಆಗ್ರಹಪಡಿಸ್ತದೆ. ಇನ್ನು ಮೂರನೆಯ ವಿಷಯ ಅಂತಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅಂದರೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಪುರಸಭೆ, ಪಟ್ಟಣ ಪಂಚಾಯತ್ಗಳ ಚುನಾವಣೆ ಇರ್ಬೋದು. ಅಲ್ಲಿ OBCಯ 12% ಮೀಸಲಾತಿ ಇದೆ. ಹಿಂದುಳಿದಿರ್ತಕ್ಕಂಥ ವರ್ಗಗಳಿಗೆ ನೀಡುವಂಥ ಮೀಸಲಾತಿ 12% ಇದೆ. ಆ 12% ಮೀಸಲಾತಿಯಲ್ಲಿ ಮುಸ್ಲಿಮರಿಗೆ, ಕುರುಬರಿಗೆ, ಗಾಣಿಗೇರ ಸಮುದಾಯಕ್ಕೆ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿಗೆ ಅದನ್ನು ಮೀಸಲಾತಿಯನ್ನು ಇರ್ತಕ್ಕಂಥ 12% ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನಾಗಿ ಹೊಡೆದು ಹಾಕಿ ಪ್ರತ್ಯೇಕ ತಲಾ 3ರಂತೆ ಹೊಡೆದು ಹಾಕಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಸರ್ಕಾರ ಕಾನೂನಿನಲ್ಲಿ ಬದಲಾವಣೆಯನ್ನು ತರಬೇಕು. ಇದೇ ಕಾನೂನು, ಆ ಕಾನೂನಿನಲ್ಲಿ ಒಂದು ಬದಲಾವಣೆಯನ್ನು ತರುವ ಮೂಲಕ ನಮಗೆ ಒಳ ಮೀಸಲಾತಿಯನ್ನು ಕೊಡಬೇಕು, ಕಾನೂನಿನ ತಿದ್ದುಪಡಿಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಸರ್ಕಾರಕ್ಕೆ ಮಾಡ್ತೇವೆ. ಇದರ ಜೊತೆಗೆ ಸಮಸ್ಯೆಗಳು ಮುಸ್ಲಿಮರಿಗೆ ಬಹಳಷ್ಟಿವೆ. ಆಮೇಲೆ ಮೇಲಾಗಿ ಈ ಸಮಾಜದ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ನದಾಫ್, ಪಿಂಜಾರ್, ಚಪ್ಪರ್ ಬಂದ್ ಏನು ಕ್ಯಾಟಗರಿ 1ದಲ್ಲಿ ಸೇರಿಸ್ತಕ್ಕಂಥ 13, 14 ಒಳಪಂಗಡಗಳೇನಿವೆ, ಈ ಒಳಪಂಗಡಿಗೆ ಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಹಿಂದೆ ಇರ್ತಕ್ಕಂಥ ಯಡಿಯೂರಪ್ಪ ಸರ್ಕಾರ ಅವ್ರಿಗಾಗಿ ಒಂದು ನಿಗಮ ಮಂಡಳಿಯನ್ನು ರಚನೆ ಮಾಡಿತ್ತು. ಆ ನಿಗಮ ಮಂಡಳಿಗೆ ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆ ನಿಗಮಕ್ಕೆ ಪ್ರತ್ಯೇಕ ಅನುದಾನ ಕೊಡಬೇಕು, ತಕ್ಷಣವೇ ಆ ಒಂದು ನಿಗಮವನ್ನು ಅಸ್ತಿತ್ವಕ್ಕೆ ತರಬೇಕು ಅನ್ನುವಂಥ ಆಗ್ರಹ ಕೂಡ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರವನ್ನು ಆಗ್ರಹಿಸ್ತೇನೆ. ಜೊತೆಗೆ ಕಾರ್, ವಾಹನ ಅನ್ರಿ. ಕಾರ್ ಅಂದರೆ ಬರೀ ಕಾರಕ್ಕೆ ಕ್ರಷರು ಬರ್ತಾವು, ದೊಡ್ಡ ಗಾಡಿನೂ ಬರ್ತಾವು, ಎಲ್ಲವೂ ಬರ್ತಾವು. ಸುಮಾರು ನಮ್ಮ ದೃಷ್ಟಿಯಿಂದ ನಮ್ಮ ಉತ್ತರ ಕರ್ನಾಟಕದಿಂದ ಸುಮಾರು ಒಂದು 200 ವಾಹನಗಳ ಒಂದು ರ್ಯಾಲಿ ಹೊರಡ್ತದೆ. ಹೈವೇದಿಂದ ಹೋಗ್ತದೆ. ಹೈವೇ ಅಂತಂದರೆ ಅಲ್ಲಿ ನಾವು ಬಿಜಾಪುರ ಬಿಟ್ಟಾಗ ಬಾಗಲಕೋಟ್, ಬಾಗಲಕೋಟ್ ಕೊಪ್ಪಳ, ಕೊಪ್ಪಳ ದಾವಣಗೆರೆ, ದಾವಣಗೆರೆ ವಿಜಯನಗರ, ವಿಜಯನಗರ ದಾವಣಗೆರೆ, ದಾವಣಗೆರೆ ಚಿತ್ರದುರ್ಗ ಮತ್ತು ತುಮಕೂರು, ತುಮಕೂರಿನಿಂದ ಬೆಂಗಳೂರು ತಲುಪುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಊರಲ್ಲಿ ಎಲ್ಲೂ ನಾವು ಮೆರವಣಿಗೆ ಅದು ಇದು ಇರೋದಲ್ಲ. ತಿರಂಗಾ ರ್ಯಾಲಿ ಅಂತ ಅದಕ್ಕೆ ಹೆಸರಿಟ್ಟಿದ್ವಿ. ಪ್ರತಿಯೊಂದು ವಾಹನದ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿಕೊಂಡು ನಾವು ಆ ಯಾತ್ರೆಯನ್ನು ಕೈಗೊಳ್ತಾ ಇದ್ದೀವಿ. ಅದೇ ಒಂದು 200 ವಾಹನ ಅಂತಂದರೆ ಒಂದು 1000 ಜನ ಆಗ್ತಾರೆ. ಅಲ್ಲ, ಈ ಉತ್ತರ ಕರ್ನಾಟಕದ ಭಾಗದಿಂದನೇ ನಾನು 200 ವಾಹನಗಳು, ಮತ್ತು ಅಲ್ಲಿ ಬೇರೆ ಎಷ್ಟು ಸೇರ್ತವೋ ಅದು ಆ ಜಿಲ್ಲೆಗಳ ಒಂದು 5,000 ಜನ ಸೇರ್ಬೋದು ಫ್ರೀಡಮ್ ಪಾರ್ಕಿಗೆ.
5,000 ಜನ ಕೂರ್ತಾರೆ.